I can't pretend it, don't understand this is something it's not. You got me locked on.
ಮತ್ತೆ ಬನ್ನ.
ರಾಕಿ ದುಬೈಗೆ ಹೋಗಿದ್ದು ಎರಡು ಕಾರಣಕ್ಕೆ.
ಇನ್ನೊಂದು ಕಾರಣ ಯಾವುದು?
MSDHONIಜೆಂಟಲ್ ಮೆನ್ ಕ್ರಿಕೆಟ್ನ All Time Ambassador, ಸಾರ್ವಕಾಲಿಕ ರಾಯಭಾರಿ. ಕ್ರಿಕೆಟನ್ನು ಪ್ರೀತಿಸುವವರು ಈ ವ್ಯಕ್ತಿಯನ್ನು ಇಷ್ಟಪಡದೇ ಇರೋಕೆ ಸಾಧ್ಯವೇ ಇಲ್ಲ. ಅಂದು 2007 ಸಾಂಪ್ರದಾಯಿಕ ಎದುರಾಳಿಯಾದಂತಹ ಪಾಕಿಸ್ತಾನ ಚೊಚ್ಚಲ T20 ವಿಶ್ವಕಪ್ನ ಫೈನಲ್ ಪಂದ್ಯಾಟವಾಗಿತ್ತು. ಯಾರು ಊಹಿಸಲಾಗದಂತಹ ತಿರುವನ್ನು ನೀಡಿದ್ದರು. ಜೋಗಿಂದರ್ ಶರ್ಮಾರವರಿಗೆ ಬೌಲಿಂಗನ್ನು ನೀಡಿ ಭಾರತ ಮೊದಲ T20 ವಿಶ್ವಕಪ್ಪನ್ನು ತಂದುಕೊಟ್ಟರು. ಅಂದಿನಿಂದ ಇಲ್ಲಿಯವರೆಗೆ ತನ್ನದೇ ಆದ ಯಶೋಗಾಥೆಯನ್ನು ಬರೆಯುತ್ತಾ ಹೋದರು. IPL ಟ್ರೋಫಿಯಿಂದ ಹಿಡಿದು T20 champions ಟ್ರೋಫಿಯವರೆಗೆ ಜಾಗತಿಕ ಮಟ್ಟದ, ಅಂದರೆ 2011ರ ವಿಶ್ವಕಪ್ನವರೆಗೂ ಸಹ ದಕ್ಷ ನಾಯಕತ್ವದ ಮುಂಚೂಣಿ ಹೊಂದಿದಂತಹ ಧೋನಿ 2023ರಲ್ಲೂ ಕಾಲು ನೋವು ಇದ್ದರೂ ಸಹ ತನ್ನ ತಂಡಕ್ಕೆ ದೇಹವನ್ನು ಇಟ್ಟುಕೊಂಡು ಆಡಿದಂತಹ ಮಹಾನ್ ನಾಯಕ. ವಿಶ್ವದಲ್ಲೇ, ಅದರಲ್ಲೂ ಇಡೀ ಭಾರತದಲ್ಲೇ ಒಬ್ಬ ಕ್ರಿಕೆಟಿಗ ಭಾರತೀಯ ಸೇನೆಯ ಯುದ್ಧ ವಿಮಾನವನ್ನು ಚಲಾಯಿಸಿದಂಥ ಇತಿಹಾಸವಿದ್ದರೆ ಅದು ಧೋನಿಯವರಿಗೆ ಸಲ್ಲುತ್ತದೆ. ಕೇಂದ್ರ ಸರ್ಕಾರದ ಹುದ್ದೆಯಾದಂತಹ ರೈಲ್ವೇಸ್ ಹುದ್ದೆಯನ್ನು ಬಿಟ್ಟು ಸಹ ಕ್ರಿಕೆಟ್ ತನ್ನ ಜೀವನದ ಗುರಿ ಎಂದುಕೊಂಡು ಇದುವರೆಗೂ 2 ವಿಶ್ವಕಪ್, 1 ಚಾಂಪಿಯನ್ಸ್ ಟ್ರೋಫಿ, 5 ಬಾರಿ IPL trophy, 2 ಬಾರಿ ಟೆಸ್ಟ್ ಕ್ರಿಕೆಟ್ನಲ್ಲಿ ಭಾರತ ತಂಡವನ್ನು ನಂಬರ್ 1 ಸ್ಥಾನಕ್ಕೆ ತೆಗೆದುಕೊಂಡು ಹೋದಂತಹ ನಾಯಕತ್ವ. ಈಗಿನ 42ರ ಹರೆಯದ ವಯಸ್ಸಿನಲ್ಲೂ ಕೂಡ 24ರ ಯುವಕನಂತೆ ಆಡಬಲ್ಲಂತಹ ಪ್ರಪಂಚದಲ್ಲೇ ಅತಿ ಚಾಣಾಕ್ಷ, ಕ್ರಿಕೆಟ್ನ ಎಲ್ಲ ಮಜಲುಗಳನ್ನು ದಾಟಿ ಬಂದಂತಹ ಕ್ಯಾಪ್ಟನ್ ಕೂಲ್ ಬಿರುದಾಂಕಿತ ಇದ್ದರೆ ಅದು ಧೋನಿಯವರಿಗೆ ಸಲ್ಲುತ್ತದೆ. ಆದರೆ ಒಂದು ಸಂದರ್ಶನದಲ್ಲಿ ಹೇಳುತ್ತಾರೆ, ನನಗಿಂತಲೂ ಮುಂದೆ ಒಬ್ಬ ಒಳ್ಳೆ ಆಟಗಾರ ಬರಬಹುದು, ನನಗಿಂತಲೂ ಚೆನ್ನಾಗಿ ಆಡಬಹುದೆಂದು ಅವರೇ ಸ್ವತಃ ಹೇಳಿದ್ದಾರೆ. ಅದೆಷ್ಟೇ ಟ್ರೋಫಿಯನ್ನು ತಂದರೂ ಸಹ ಯುವಕರಿಗೆ ಪ್ರೋತ್ಸಾಹ ನೀಡುವುದರೊಂದಿಗೆ ಇಂದಿಗೂ ಸಮರ್ಥ ತಂಡವನ್ನು ನಡೆಸುವಂತಹ ದಕ್ಷತೆ ಇದ್ದರೆ ಅದು ಏಕಮಾತ್ರ ಕ್ಯಾಪ್ಟನ್ ಕೂಲ್ ಧೋನಿಯವರಿಗೆ ಸಲ್ಲುತ್ತದೆ.
I can't pretend it, don't understand this is something it's not. You got me locked on.
ಮತ್ತೆ ಬಂದ. ರಾಕಿ ದುಬೈಗೆ ಹೋಗಿದ್ದು ಎರಡು ಕಾರಣಕ್ಕೆ.
ಇನ್ನೊಂದು ಕಾರಣ ಯಾವುದು?
ಕಲಾಸ್ನಿಕಾವೋ.